BJP ಆಡಳಿತದಲ್ಲಿ, ಬೊಮ್ಮಾಯಿ ಆಡಳಿತದಲ್ಲಿ 40% ಆರೋಪ. ಈಗ ಉಲ್ಟಾ ಬೊಮ್ಮಾಯಿ, ಅಶೋಕು ಮತ್ತೆ HD Kumaraswamy ಅವರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ 60% ಕಮಿಷನ್ ಆರೋಪವನ್ನ ಆರೋಪ ಅಂತ ಬರ್ತಾ ಇದೆ. ನಾನು R Ashok, Bommai Bommai, I love you Bommai, ನೀವು ಕೂಡ ಆರೋಪ ಮಾಡೋ ಮಟ್ಟಿಗಿದ್ದೀರಾ ಅಂತಂದ್ರೆ ನಮ್ಮ ಪ್ರಶ್ನೆ ಏನಪ್ಪಾ ಅಂದ್ರೆ ಬೊಮ್ಮಾಯಿಗೆ, ಬೊಮ್ಮಾಯಿ ಅವರೇ ದಾಖಲೆಗಳಿಟ್ಕೊಂಡು ಆರೋಪ ಮಾಡ್ರಿ, ನಾವು ಇದನ್ನೇ ಹೇಳೋದು. ದಾಖಲೆ ಇಟ್ಕೊಳ್ಳಿ, CD ಇಟ್ಕೊಳ್ಳಿ, ಆಮೇಲೆ ನಿಮ್ಗ ಒಂದು ಆ ಪ್ರಶ್ನೆ ಮಾಡಿ, ಕಾಂಗ್ರೆಸ್ ಮಾಡಿದ್ರು ಕೂಡ ಅವ್ರನ್ನ ಜೈಲಿಗೆ ಕಳ್ಸೋಣ, ಸಮಸ್ಯೆ ಏನಿಲ್ಲ. ಆದ್ರೆ ಒಂದು ವಿಚಾರ, ಬರೀ ಸರ್ಕಾರಗಳಲ್ಲಿ ಬರೀ ಪರ್ಸೆಂಟೇಜ್ ವ್ಯವಹಾರಗಳಾಗ್ಬಿಟ್ರೆ ನಮ್ಮ ಸಾಮಾನ್ಯ ಜನರು ಕಟ್ಟಿರುವಂತ ಟ್ಯಾಕ್ಸ್ ಏನಾಗಬೇಕು ಅಂತ ಈ ವಿಚಾರವನ್ನ ಜನರ ಮುಂದೆ ಇಡುತ್ತಾ ಸಂಕ್ರಾಂತಿಯ ಬಯಸ ಅಲ್ಲ, ಹಿಂದೆ 40% ಕಮಿಷನ್ ಆರೋಪ ಬಿಜೆಪಿ ಮೇಲೆ ಕಾಂಗ್ರೆಸ್ ಮಾಡಿತ್ತು. ಈಗ ಕುಮಾರಸ್ವಾಮಿ, HD Kumaraswamy ಕೇಂದ್ರ ಮಂತ್ರಿ, ಈ ಕಾಂಗ್ರೆಸ್ ಸಿದ್ದರಾಮಯ್ಯ ಅವರ ಸರ್ಕಾರದ ಮೇಲೆ 60% ಕಮಿಷನ್ ಆರೋಪ ಮಾಡ್ತಾ ಇದ್ದಾರೆ. ಖಂಡಿತವಾಗಿ ನಿಜ ಆಗಿದ್ರೆ ತನಿಖೆ ಆಗಬೇಕು. HD Kumaraswamy ಅವರು ದಾಖಲೆಗಳನ್ನ ಸಾರ್ವಜನಿಕವಾಗಿ ಬಿಡುಗಡೆ ಮಾಡಿ. 60% ಕಮಿಷನ್ ಆರೋಪ ಮಾಡ್ತಾ ಇರೋ ಕುಮಾರಸ್ವಾಮಿ ಅವರೇ, ದಯಮಾಡಿ ಸಾರ್ವಜನಿಕವಾಗಿ 60% ಕೊಡುತ್ತಿರುವ ದಾಖಲೆಗಳನ್ನು ದಯಮಾಡಿ HD Kumaraswamy ಅವರು ರಿಲೀಸ್ ಮಾಡಬೇಕು. ನಮಗೂ ಗೊತ್ತಾಗ್ಲಿ ಯಾರ್ಯಾರು ಎಷ್ಟೆಷ್ಟು ಪರ್ಸೆಂಟ್ ಇಸ್ಕೋತಾವ ಅಂತ. ಸುಮ್ಮನೆ ಹಿಟ್ ಅಂಡ್ ರನ್ ಕೇಸ್ ಆಗೋದು ಬೇಡ, ಅಥವಾ ಗಾಳಿಯಲ್ಲಿ ಗುಂಡ ಹೊಡೆಯೋದು ಬೇಡ. ಆರೋಪ ನಿಜವೇ ಆಗಿದ್ರೆ ದಾಖಲೆಗಳ ಸಮೇತ ಕುಮಾರಸ್ವಾಮಿ ಅವರು ಸಾರ್ವಜನಿಕರಿಗೆ ಬಿಡುಗಡೆ ಮಾಡಬೇಕು. ಅದು ಕಾಂಗ್ರೆಸ್ ಆದ್ರೆ ಏನ್ ಸಮಸ್ಯೆ? ಹಾಗಾಗಿ ಗಾಳಿಯಲ್ಲಿ ಗುಂಡೊಡೆಯೋ ಕೆಲಸ Ashok, Bommai, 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 I love you Bommai. Bommai ಕೂಡ 60%. ಆಮೇಲೆ ಇವರು CM ಸಿದ್ದರಾಮಯ್ಯನವರು ದಾಖಲೆಗಳನ್ನು ಕೇಳಿದ್ದಾರೆ, ನಾವು ಕೇಳಿದಾಗೆ. ಅದಕ್ಕೆ ಬೊಮ್ಮಾಯಿ ಅವರು 40% ಆರೋಪ ಮಾಡಿದಾಗ ದಾಖಲೆ ಕೊಟ್ಟಿದ್ರಾ, ಹಂಗಾಗಿ ನಾವು ಮಾಡ್ತೀವಿ. 100% ಮಾಡಿಬಿಟ್ರೆ ಬೆಸ್ಟ್. ಯಾಕ ಈ 40ನೂ ಬೇಡ, 60ನೂ ಬೇಡ, ಬರೀ ಆರೋಪ ಮಾಡೋದಲ್ಲ, ದಾಖಲೆಗಳನ್ನ ಇಡಬೇಕು. ಮುಂಚೆ ಹೇಳಿದ್ನಲ್ಲ, ಯಾರೋ ಒಬ್ಬ ಮಾಜಿ CM ತನ್ನ ದೇಹ ಸುಖಕ್ಕೋಸ್ಕರ ಸರ್ಕಾರಿ ಖಜಾನೆಯಲ್ಲಿ ಬೆಳ್ಳಿ ಕಾಚ, ಬೆಳ್ಳಿ ಬ್ರಾಗಳನ್ನ ಕೊಟ್ಟಿದ್ದೆ ಅಂತ ಆರೋಪ ಇತ್ತು ಮಾಜಿ ಮುಖ್ಯಮಂತ್ರಿ. ಆ ಟೈಮಲ್ಲೇ ಬೊಮ್ಮಾಯಿ ಕೂಡ ಸ್ಟೇ ತಗೊಂಬಂದ್ಬಿಟ್ರು. ಈಗ ನಾನು ಹೇಳೋದೇನು ಅಂತಂದ್ರೆ, ಬೊಮ್ಮಾಯಿ ಬೊಮ್ಮಾಯಿ ನಿಮ್ಗೆ I love you Bommai. But ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಬೊಮ್ಮಾಯಿ ಅವರೇ, ನೀವೇನೋ 60% ಈ ಆರೋಪವನ್ನ ಕೇಳ್ತಾ ಇದ್ದೀರಾ. ಬಟ್ ನಮ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಬೊಮ್ಮಾಯಿ ಅವರು ಸ್ಟೇ ಯಾಕೆ ತಗೊಂಬಂದ್ರು ಸ್ವಲ್ಪ ಹೇಳಕ್ಕಾಗತ್ತಾ ಜನಗಳಿಗೆ? ಬೊಮ್ಮಾಯಿ ಬೊಮ್ಮಾಯಿ ನೀವು ಸ್ಟೇ ಯಾಕೆ ತಂದ್ರಿ ಬೊಮ್ಮಾಯಿ, ಸ್ವಲ್ಪ ಅದನ್ನ ಹೇಳ್ಬಿಡಿ ಬೊಮ್ಮಾಯಿ. ಸ್ಟೇ ಯಾಕೆ ತಗೊಂಬಂದ್ರಿ, ನಿಮ್ಗೆ ಯಾಕೆ ಭಯ? 60% ಆರೋಪನ ದಾಖಲೆ ಇಟ್ಕೊಂಡು ನೀವು ಪ್ರೆಸ್ ಮೀಟ್ ಕರೆದು ಸಾರ್ವಜನಿಕವಾಗಿ ರಿಲೀಸ್ ಮಾಡ್ರಿ ಬೊಮ್ಮಾಯಿ ಅವರ. 60% ಕಾಂಗ್ರೆಸ್ ಸರ್ಕಾರ ಇಸ್ಕೊಂಡಿದ್ರೆ, ನಿಜವಾಗ್ಲೂ ಸಂಬಂಧಪಟ್ಟಂತ ಮಿನಿಸ್ಟರ್ ಇಸ್ಕೊಂಡಿದ್ರೆ ಜೈಲಿಗೆ ಕಳ್ಸೋಣ, ಅದ್ರಲ್ಲಿ ಏನು ಕಾಂಪ್ರಮೈಸೇ ಇಲ್ಲ. ಏನ್ ಕಾಂಗ್ರೆಸ್ ಮಾಡ್ಬಿಟ್ರೆ ನಾವೆಲ್ಲ ಯಾರು ಒಪ್ಕೊಳಲ್ಲ. ಬಟ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಬೊಮ್ಮಾಯಿ ಅವರೇ, ಹಂಗೆ ಆಮೇಲೆ ಬೊಮ್ಮಾಯಿ ಅವರು ಸ್ಟೇ ಯಾಕೆ ತಗೊಂಬಂದ್ರಿ, ಅದನ್ನು ಕೂಡ ಈ 60% ಜೊತೆನಲ್ಲಿ ನೀವು ಕೋರ್ಟ್ ಇಂದ ಸ್ಟೇ ಯಾಕೆ ತಗೊಂಬಂದ್ರಿ ಅದನ್ನು ಸ್ವಲ್ಪ ಹೇಳಿ. ಆಮೇಲೆ ಸ್ಟೇ ಇಂದಾನೆ ನಿಮ್ ಮಗನ ರಾಜಕೀಯ ಭವಿಷ್ಯ ಎಕ್ಕುಟ್ಟು ಹೋಯ್ತು ಅಂತ ಜನ ಮಾತಾಡ್ಕಂತಾರೆ, ಅದ್ರ ಬಗ್ಗೆನೂ ಸ್ವಲ್ಪ ಮಾತನಾಡಿ. ನಿಮ್ಮಂತ ಮಾಜಿ ಮುಖ್ಯಮಂತ್ರಿ ಮಗ, ನಿಮ್ ಮಗ ಮಾಜಿ ಮುಖ್ಯಮಂತ್ರಿ ಮೊಮ್ಮಗ ಭರತ್ ಬೊಮ್ಮಾಯಿನ ಅಲ್ಲಿನ ಶಿಗ್ಗಾವಿ ಜನತೆ ಸೋಲ್ಸಿದ್ದಾರೆ. ಮೋಸ್ಟ್ಲಿ ನಿಮ್ಮ ಸ್ಟೇ ಇಂದಾನೆ ಸೋಲ್ಸಿದ್ದಾರೆ. ಆ ಸ್ಟೇ ಬಗ್ಗೆನೂ ಸ್ವಲ್ಪ ಜನರಿಗೆ ವಿವರಣೆಯನ್ನ ಕೊಡಿ ಅಂತ ಹೇಳ್ತಾ, ಆಮೇಲೆ ಬೊಮ್ಮಾಯಿ ಅವರೇ, ಅಶೋಕ್ ಅವರೇ, ಆಮೇಲೆ HD Kumaraswamy ಅವರೇ, ಈ ಆರೋಪಗಳಿಗೆ ನಾವು ಸೂಕ್ತವಾದ ದಾಖಲೆಗಳನ್ನ ಸಾರ್ವಜನಿಕ ಜೀವನದಲ್ಲಿ ನೀವು ರಿಲೀಸ್ ಮಾಡ್ರಿ ಅಂತ ನಾನು ನಿಮ್ಗಳನ್ನ ಕೇಳ್ಕಂತೀನಿ. ದಯಮಾಡಿ ಕಾಂಗ್ರೆಸ್ ಹತ್ರ ಮಾಡಿದ್ರೆ ಖಂಡಿತವಾಗಿ ಅದಕ್ಕೆ ಕಾಂಗ್ರೆಸ್ ಬೆಲೆ ತೆತ್ತಲೇಬೇಕು, ತೆತ್ತೇ ತೆತ್ತಾರೆ, ಅದೆಲ್ಲ ಎರಡನೇ ಮಾತಿಲ್ಲ. ಬಟ್ ಒಂದೊಂದು ಏನಂದ್ರೆ, ಕುಮಾರಸ್ವಾಮಿ ಅವರೇ ಸುಮ್ಮನೆ ಪ್ರೆಸ್ ಮೀಟ್ ಮಾಡೋದ್ ಬದಲು ದಯಮಾಡಿ ದಾಖಲೆಗಳನ್ನ ಬಿಡುಗಡೆ ಮಾಡಿ. ಬೊಮ್ಮಾಯಿ ಅವರೇ, 60% ಆರೋಪ ಓಕೆ, ದಾಖಲೆಗಳನ್ನ ಬಿಡುಗಡೆ ಮಾಡಿ. ಬೊಮ್ಮಾಯಿ ಅವರೇ, 60% ಈ ಕಾಂಗ್ರೆಸ್ನ MLAಗಳು ಮಿನಿಸ್ಟರ್ ಇಸ್ಕೊಂತವ್ರಂತ ದಾಖಲೆ ಬಿಡುಗಡೆ ಮಾಡಿ. ಜೊತೆನಲ್ಲಿ ಬೊಮ್ಮಾಯಿ, ಬಸವರಾಜ್ ಬೊಮ್ಮಾಯಿ ಅವರೇ, ಸ್ಟೇ ಯಾಕೆ ತಗೊಂಬಂದ್ರೆ ಅದನ್ನ ಸ್ವಲ್ಪ ಜನಗಳಿಗೆ ಹೇಳ್ರಿ. ಬೊಮ್ಮಾಯಿ ಬೊಮ್ಮಾಯಿ ನೀವು ಸ್ಟೇ ಯಾಕೆ ತಗೊಂಬಂದ್ರಿ ಬೊಮ್ಮಾಯಿ, ಬೊಮ್ಮಾಯಿ ಬೊಮ್ಮಾಯಿ ನೀವು ಸ್ಟೇ ಯಾಕೆ ತಗೊಂಬಂದ್ರಿ ಬೊಮ್ಮಾಯಿ. ಆಮೇಲೆ ಆ ಸ್ಟೇ ತಂದಿದ್ದಕ್ಕೆ ನಿಮ್ ಮಗ ಸೋತ್ನ ಬೊಮ್ಮಾಯಿ ಅವರ, ಅದ್ರ ಬಗ್ಗೆನೂ ಸ್ವಲ್ಪ ಯಾಕೆ ಯಾಕೆ ನಿಮ್ಮನ್ನ ನಿಮ್ಮ ಮಗನ್ನ ಅಲ್ಲಿನ ಶಿಗ್ಗಾವಿ ಜನತೆ ಸೋಲ್ಸಿದ್ರು, ನೀವ್ ಯಾಕೆ ಸ್ಟೇ ತಗೊಂಬಂದ್ರಿ? ಆಮೇಲೆ 60% ಆರೋಪದ ವಿಚಾರದಲ್ಲಿ ನಿಮ್ಮ ಹತ್ರ ದಾಖಲೆ ಇದ್ರೆ ದಾಖಲೆಗಳನ್ನ ದಯಮಾಡಿ ಬಿಡಿಸಿ ರಿಲೀಸ್ ಮಾಡಿ. ಜನ ಕಾಂಗ್ರೆಸ್ಗೂ ಸಹ ಬುದ್ಧಿ ಕಲಿಸ್ತಾರೆ. ಕಾಂಗ್ರೆಸ್ ಅಂದ್ಬಿಟ್ರೆ ನಾವೇನು ಒಪ್ಕೊಬೇಕು ಅಂತ ಇಲ್ಲ. 60% ಕಮಿಷನ್ ಇಸ್ಕೊಂಡಿದ್ರೆ ಕಾಂಗ್ರೆಸ್ಗೂ ಅಲ್ಲ ಅಲ್ಲ, ಕುಬೇರ ಕೃಷ್ಣಮೂರ್ತಿ, ಯಲಹಂಕಗೆ ಬನ್ನಿ ಸರ್, ಸಬ್ ರಿಜಿಸ್ಟರ್ ಆಫೀಸಲ್ಲಿ ನಡೆಯುವ ರೆಕಾರ್ಡ್ ಮಾಡಿ, ನನಗೆ ಯಾಕೆ ಬರಕ್ ಹೇಳ್ತೀರಾ? ಕುಬೇರ ಕೃಷ್ಣಮೂರ್ತಿ, ಅಲ್ಲಿ ಭ್ರಷ್ಟಾಚಾರ ನಡೀತಾ ಇದ್ರೆ ಏನೋ ವಿಡಿಯೋ ಮಾಡಿ ತಗೊಂಬಂದು ಲೋಕಾಯುಕ್ತ ಕೊಡಿ, ಲೋಕಾಯುಕ್ತ ಅರೆಸ್ಟೇ ಮಾಡ್ತಾರೆ. ಅದಕ್ಕೆ ಸಪರೇಟ್ ಆಗಿ ಏನೋ ಏನೋ ಹೊಡ್ಕೊಲ್ಲ, ಲೋಕಾಯುಕ್ತ ಕೋರ್ಟೇ ಇದೆ, ಸ್ಪೆಷಲ್ ಕೋರ್ಟೇ ಇದೆ. ನಿಮ್ಮ ಹತ್ರ ಸಬ್ ರಿಜಿಸ್ಟರ್ ಯಲಹಂಕ ಅವರು ಲಂಚ ತಗೊಂಡಿದ್ರೆ ದಯಮಾಡಿ ಅದಕ್ಕೆ ದಾಖಲೆ, ವಿಡಿಯೋ ಅಥವಾ ಆಡಿಯೋ ಅದನ್ನ ತಗೊಂಬಂದಲ್ಲ ಹಾಕಿದ್ರೆ PCR ಆಗುತ್ತೆ, FIR ಆಗುತ್ತೆ, ಅರೆಸ್ಟ್ ಮಾಡ್ತಾರೆ. ನಾನು ಯಾಕೆ ಬರಬೇಕು? ನಾನು ಯಾಕೆ ಯಾಕೆ ನಿಮ್ ಕೈಯಲ್ಲಿ ಮಾಡೋಕ್ಕಾಗಲ್ವಾ? ಮಾಡಬೇಕು. ಎಲ್ಲ ನಾವು ಮಾಡಿದೀವಿ, ಬೇಜಾನ್ 22 ವರ್ಷದಿಂದ ಬೇಜಾನ್ ಮಾಡಿದೀವಿ. ಈಗ ಸಾರ್ವಜನಿಕರು ಇದನ್ನ ಕೇಳ್ಬಿಟ್ಟು ನೀವು ಬನ್ನಿ, ನೀವು ರೆಕಾರ್ಡ್ ಮಾಡಿ ಅನ್ನೋ ಬದಲು ನೀವೇ ರೆಕಾರ್ಡ್ ಮಾಡಿ ತಗೊಂಬಂದು ಹಾಕಿದ್ರೆ ಅಲ್ಲಿ ಲೋಕಾಯುಕ್ತಕ್ಕೆ FIR ಮಾಡಿ ಅರೆಸ್ಟ್ ಮಾಡ್ತಾರೆ. ಅದೊಂದು ವಿಚಾರ ಆಗಿರ್ಲಿ. ಈಗ ಬಿಜೆಪಿ ಸರ್ದಿ 60%, 60% ದಾಖಲೆಗಳನ್ನ ಕಾಂಗ್ರೆಸ್ ಸರ್ಕಾರ ತಗಂತ ಇದ್ರೆ ಕುಮಾರಸ್ವಾಮಿ ಅವರೇ ಸಾರ್ವಜನಿಕರಿಗೆ ಆ ದಾಖಲೆಗಳನ್ನ ಬಿಡುಗಡೆ ಮಾಡಿ. ಯಾರು ತಪ್ಪು ಮಾಡಿದ್ರು ಜೈಲಿಗೆ ಹೋಗ್ಲಿ, ಅದೇನು ಸಮಸ್ಯೆ ಏನಿಲ್ಲ. ಬೊಮ್ಮಾಯಿ ಅವರೇ, 60% ಭ್ರಷ್ಟಾಚಾರದ ಆರೋಪ ಮಾಡ್ತಾರ ನೀವು, ದಾಖಲೆಗಳನ್ನ ಬಿಡುಗಡೆ ಮಾಡಿ. ಅಶೋಕ್, ಆರ್ ಅಶೋಕ್, ದಾಖಲೆಗಳನ್ನ ಬಿಡುಗಡೆ ಮಾಡಿ, 60% ಆರೋಪದ ವಿಚಾರವಾಗಿ ದಾಖಲೆಗಳನ್ನ ಬಿಡುಗಡೆ ಮಾಡಿ ಅಂತ ಹೇಳುತ್ತಾ, ಬಸವರಾಜ ಬೊಮ್ಮಾಯಿ ಅವರು ಸ್ಟೇ ಆಗಿ ತಗೊಂಬಂದ್ರೆ ಅದನ್ನ ಸ್ವಲ್ಪ ಹೇಳ್ಬಿಡಿ ಅಂತ ಹೇಳುತ್ತಾ, ಈಗ ಕಮಿಂಗ್ ಟು ಕುಂಭಮೇಳ.